ಚಿನ್ನ ಅಂದ ತಕ್ಷಣ ಗಗನಕ್ಕೇರಿದ ಬೆಲೆ ನೆನಪಾಗುತ್ತೆ. ಹೌದು, ಚಿನ್ನ ಕೊಳ್ಳುವುದಕ್ಕೆ ಆಸೆ ಇದ್ರೂ ದುಪ್ಪಟ್ಟಾದ ಬೆಲೆಯಿಂದ ಖರೀದಿಸಲು ಜನರು ಹಿಂದೇಟು ಹಾಕ್ತಿರೋದು ಸತ್ಯ. ಅಷ್ಟಕ್ಕೂ ಈ ಮಟ್ಟಿಗೆ ಹಳದಿ ಲೋಹದ ರೇಟು ದುಬಾರಿ ಆಗಿದ್ಯಾಕೆ? ಒಂದೇ ಸಲ ಸಾವಿರಗಟ್ಟಲೆ ಏರಿಕೆಯಾದ ಬೆಲೆ ಅಷ್ಟೇ ಪ್ರಮಾಣದಲ್ಲಿ ಇಳಿಕೆ ಆಗುತ್ತಾ? ಈ ಎಲ್ಲದರ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಚಿನ್ನದ ಬೆಲೆ ಇಳಿಕೆ ಆಗುತ್ತಾ ಅನ್ನೋದಾದ್ರೆ, ಪ್ರಸ್ತುತ ರಾಜ್ಯ ರಾಜಧಾನಿ ಬೆಂಗಳೂರಲ್ಲಿ 24 ಕ್ಯಾರೆಟ್ನ 1 ಗ್ರಾಂ ಚಿನ್ನದ ಬೆಲೆ 9,758 ರೂಪಾಯಿ ಇದ್ರೆ, 22 ಕ್ಯಾರೆಟ್ನ ಚಿನ್ನದ ಬೆಲೆ ಗ್ರಾಂಗೆ 8,945 ರೂಪಾಯಿ ಇದ್ದು, ಅದೇ ರೀತಿ 18 ಕ್ಯಾರೆಟ್ ಚಿನ್ನದ ಬೆಲೆ 7,319 ರೂಪಾಯಿ ಆಗಿದೆ. ಅತಿ ಹೆಚ್ಚು ಚಿನ್ನ ಕೊಳ್ಳುವ ದೇಶಗಳಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದ್ದು, ಹಾಗಾದ್ರೆ ದಿಢೀರ್ ಅಂತ ಚಿನ್ನದ ಬೆಲೆ ದುಪ್ಪಟ್ಟಾಗಿದ್ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಅಮೆರಿಕ ಮತ್ತು ಚೀನಾ ನಡುವಿನ ವ್ಯಾಪಾರ ಯುದ್ಧ. ಅಮೆರಿಕ ವಿಶ್ವದ ರಾಷ್ಟ್ರಗಳ ಮೇಲೆ ಅಧಿಕ ಸುಂಕ ವಿಧಿಸುತ್ತಿದ್ದು, ಆದ್ರೆ ಈಗ ಯುಎಸ್ ಡಾಲರ್ ಸೂಚ್ಯಾಂಕ ಕುಸಿಯುತ್ತಿದೆ. ಬೇರೆ ಬೇರೆ ಕರೆನ್ಸಿ ಹೊಂದಿರುವ ಹೂಡಿಕೆದಾರರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಲು ಹೆಚ್ಚು ಒಲವು ತೋರಿದ್ದಾರೆ. ಇಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಾದ ಭೂವಿವಾದ, ರಾಜಕೀಯ ಯುದ್ಧಗಳು, ಕೇಂದ್ರ ಬ್ಯಾಂಕ್ಗಳ ಬಡ್ಡಿದರ ಕಡಿತ ಆರ್ಥಿಕತೆಯ ಮೇಲೆ ಎಫೆಕ್ಟ್ ಬೀರಿದ್ದು, ಇದರಿಂದ ಜಾಗತಿಕ ಮಟ್ಟದಲ್ಲಿ ಚಿನ್ನದ ಬೆಲೆ ಏರಿಕೆ ಆಗಲು ಕಾರಣ ಎಂದು ಹೇಳಲಾಗ್ತಿದೆ. ಅತಿ ಹೆಚ್ಚು ಚಿನ್ನವನ್ನ ಖರೀದಿಸುವಲ್ಲಿ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಗಗನಕ್ಕೇರಿದ ಚಿನ್ನದ ಬೆಲೆ ಇಳಿಕೆ ಆಗುತ್ತಾ ಅನ್ನೋದನ್ನ ನೋಡೋದಾದ್ರೆ, ಏಪ್ರಿಲ್ ಮೂರನೇ ವಾರ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇಳಿಕೆ ಕಂಡಿತ್ತು. ಆದ್ರೆ ಸದ್ಯದ ಮಟ್ಟಿಗೆ ಚಿನ್ನದ ದರ ಇಳಿಯೋದು ಡೌಟೆ. ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲವಾದ ಪರಿಣಾಮ ಚಿನ್ನದ ಮೇಲೆ ಬಂಡವಾಳ ಹೂಡಿದ್ರೆ ಸೇಫ್ ಅನ್ನೋದು ಹೂಡಿಕೆದಾರರ ಮನಸ್ಥಿತಿ. ಭಾರತದಲ್ಲೂ ಚಿನ್ನದ ಬೆಲೆ ದುಬಾರಿ ಆಗಿರೋದ್ರಿಂದ ಸೀಮಿತ ವ್ಯಾಪ್ತಿಯಲ್ಲಿ ವಹಿವಾಟು ನಡೆಯುತ್ತಿದೆ.
ಗೋಲ್ಡ್ ರೇಟ್ ಏರಿಕೆ ಶಾಕ್ನಲ್ಲಿದ್ದವರಿಗೆ ಇನ್ನೊಂದು ಗುಡ್ ನ್ಯೂಸ್ ಕೂಡ ಇದೆ. ಅದೇನೆಂದ್ರೆ, ಮಾರುಕಟ್ಟೆಯ ಪರಿಸ್ಥಿತಿ ಸ್ಥಿರವಾಗಿದ್ದರೆ ಮುಂದಿನ 6 ತಿಂಗಳಲ್ಲಿ ಚಿನ್ನದ ಬೆಲೆ 10 ಗ್ರಾಂಗೆ 75,000 ರುಗೆ ಇಳಿಯಬಹುದು. ಒಂದು ವೇಳೆ ಚೀನಾ ಅಮೆರಿಕ ಸುಂಕ ಯುದ್ಧ ಮತ್ತಷ್ಟು ತೀವ್ರಗೊಂಡರೆ ಇದೇ 10 ಗ್ರಾಂ ಬಂಗಾರದ ಬೆಲೆ 1,38,000 ರೂಪಾಯಿಗೆ ತಲುಪಬಹುದು ಎಂಬುದು ತಜ್ಞರ ಅಭಿಪ್ರಾಯ.
ಸದ್ಯ ಗೋಲ್ಡ್ ರೇಟ್ ಏರಿಕೆಯಿಂದ ಚಿನ್ನ ಪ್ರಿಯರು ಶಾಕ್ ಆಗಿರೋದಂತೂ ಸತ್ಯ. ಒಂದು ವೇಳೆ ಗ್ರಾಹಕರು ತಮ್ಮ ಬಳಿಯಲ್ಲಿದ್ದ ಚಿನ್ನವನ್ನ ಮಾರಾಟ ಮಾಡಿ ಲಾಭ ಪಡೆದುಕೊಳ್ಳುವ ಕಡೆ ಒಲವು ತೋರಿದ್ರೆ ಬೆಲೆ ಕಡಿಮೆ ಆಗಬಹುದೇನೋ.